ಹಾಯ್ ಸೊಲ್ಮೆಲ್ ಮಾತೆರ್ಗ್ಲ ಎಂಚೊಲ್ಲರ್ ಮಾತೆರ್ಲ ಇನಿತ್ತ ವೀಡಿಯೋಡ್ ಯಾನ್ ಸೌತೆತ ಒಂಜಿ ಕೊದ್ಯೋಲ್ ಮಲ್ತೊನ್ಕೊಂದುಲ್ಲೆ. ಫಸ್ಟ್ ಟೈಮ್ ಎನ್ನ ಚಾನಲನ್ನು ತೂವೊಂದಿಪ್ಪುನಕ್ಲು ದಯದಿತ್ತು ಸಬ್ಸ್ಕ್ರೈಬ್ ಮನ್ಪ್ಲೆ, ಸಪೋರ್ಟ್ ಮನ್ಪ್ಲೆ. ಎನ್ನ ತೌತೆ ಮೂರ್ದಾಂಡ್ ಇತ್ತೆ ಐಕ್ ಬೋಡಾಯಿನ ಮಸಾಲೆನ ಫ್ರೈ ಮಂತೊಂದುಲ್ಲೆ ತುಲೆ. ಯಾನ್ ಜಾಸ್ತಿ ಖಾರ ಮಂತೊಂದಿಜ್ಜಿ ಮುಳು. ಒಂಜಿ ಆಜಿ ಮುಂಚಿ, ಒಂಜರೆ ಚಮಚ ಕೊತ್ತಂಬರಿ ಬೀಜ, ಮುಕ್ಕಾಲು ಚಮಚ ತಾತ ಜೀರಿಗೆ, ಒಂಜಿ 10 ಮೆಂತೆಕಾಳು ಪಾಡ್ದು ಫ್ರೈ ಮಂತೊಂದುಲ್ಲೆ. ಅಂಚನೆ ಒಂಜರೆ ಸ್ಪೂನ್ ದಾತ್ ಉರ್ದುದ ಬೇಳೆಲ್ಲ ಪಾಡೊಂದುಲ್ಲೆ. ಒಂದು ಫ್ರೈ ಆಂಡ್ ಎನ್ನ ಸ್ವರೊರ್ದು ಜಾಸ್ತಿ ಎಂಕ್ಲಲ್ತ ಕೋರಿದ ಸ್ವರ ಕೇಳೊಂದುಂಡು. ಇತ್ತೆ ಯಾನ್ ತೌತೆ ಬೆಯ್ಯರ ಪಾಡೊಂದುಲ್ಲೆ. ಉಪ್ಪುಲ ರುಚಿಕ್ ಚೂರು ಬೆಲ್ಲಲ ಒಂಜಿ ತುಂಡು ಬೆಲ್ಲ ಪಾಡೊಂದುಲ್ಲೆ. ಪೊಡಿ ಬೆಲ್ಲ ಒಂಜಿ ಸ್ಪೂನ್ ದಾತ್ ಪಾಡಿಯಾನ್. ನನಿತ್ತೆ ಬೇಯ್ಪವನ್ಕ ಒಂಚೂರು ಹದ ಬೇಯ್ತಾಯಿ ಬೊಕ್ಕ ಐಕ್ ನಮ ಪುಳಿತ್ತ ನೀರನ್ನು ಚೂರು ಪಾಡೋಡು. ಪುಳಿ ದುಂಬೆ ಬೊದ್ಲಾರ ಪಾಡೋನೋಡು. ಇತ್ತೆ ಸೋಕುಡು ಮಿಕ್ಸ್ ಮಂತುದು ಕೂಡ ಬೇಯ್ಪಕ. ಆತ್ ಪೊರ್ತುಗು ಮಸಾಲೆನ ಫ್ರೈ ಒಂದು ಫ್ರೈ ಆತಂದು ಕಡೆ ಒಂದು ಬರ್ಕ ಮಿಕ್ಸಿಡ್ ಮಸಾಲೆ ಪಾಡಿಯೆ ಅಂಚನೆ ತಾರೈಲ ಪಾಡೊಂದುಲ್ಲೆ. ಇಂದೆನಿತ್ತೆ ನೈಸ್ ಆತ್ ಕಡೆಯೋಡು. ನಿಕ್ಲೆಗ್ ಎನ್ನ ವೀಡಿಯೋ ಇಷ್ಟ ಆಂಡ ಲೈಕ್ ಕೊರ್ಲೆ, ಕಮೆಂಟ್ ಮನ್ಪುಲೆ, ಶೇರ್ ಮನ್ಪುಲೆ, ಸಪೋರ್ಟ್ ಮನ್ಪುಲೆ. ಅಲ್ಲೇ ಸೌತೆಲ್ಲ ಬೇಯಿಂಡ್. ಇದಕ್ಕೆ ನಿಕ್ಲೆ ಬೋಡಂಡ ತೊಗರಿ ಬೇಳೆ ಪೂರ ಪಾಡೊನೊಲಿ. ಯಾನ್ ಬಜ್ಜಿ ಸೌತೆ ಮಾತ್ರ ಮಂತೊಂದುಲ್ಲೆ. ಇತ್ತೆ ನೀರು ಆಪುನ ಬೊಡ್ಚಿಂದು ಒಂತೆ ನೀರ್ನ ದೆತ್ತೊಂಡೆ ಯಾನ್ ಜೆಕ್ಕದ ಪಾಡ್ರ ಅವೇ ನೀರನ್ನು ಯೂಸ್ ಮನ್ಪುವೆ. ಉರ್ದುದ ಬೇಳೆ ಪಾಡ್ನೆಡ್ದಾತ್ ಮಸಾಲೆ ದಪ್ಪ ಬರ್ಪುಂಡು, ಸಾಂಬಾರು ಚೂರು ದಪ್ಪ ಬರ್ಪುಂಡು. ಉಂದನ್ನು ಇತ್ತೆ ಕೊದಿಯರ ಬುಡ್ಕ. ಉಪ್ಪು ಕಡಿಮೆ ಇತ್ತನ ಸೇರ್ಸವನೊಲಿ. ಲೇ ಕಜಿಪು ಕೊದಿಂಡು. ಇದಕ್ಕೆ ನಾನು ಒಂಜಿ ಸೋಕುಡು ಒಗ್ಗರಣೆ ಪಾಡೋಡು. ಒಗ್ಗರಣೆ ಪಾಡ್ಜಿಂಡ ಕಜಿಪು ರುಚಿ ಬರ್ಪುಜಿ. ಯಾನ್ ಒಗ್ಗರಣೆದ ಸೌಟುನು ಬೆಯ್ಯ ಬೆಚ್ಚಾವರ ದೀತೆ. ಐಕ್ ತಾರೆದೆಣ್ಣೆ ಪಾಡೊಂಡೆ. ನಿಕ್ಲೆಡ ಒವು ಎಣ್ಣೆ ಉಂಡು ಐನ್ ಯೂಸ್ ಮನ್ಪುಲೆ. ಸಾಸಿವೆ, ಬೆಳ್ಳುಳ್ಳಿ, ಬೇವು ಸೊಪ್ಪು, ಖಾರ ಚೂರು ಜಾಸ್ತಿ ಬೋಡಂಡ ಮುಂಚಿ ಪೂರ ಪಾಡೊನೊಲಿ. ಯಾನ್ ಮುಂಚಿ ಪಾಡ್ದಿಜಿ. ಒಗ್ಗರಣೆ ರೆಡಿ ಆಂಡ ಐಕ್ ಚೂರು ಇಂಗಲ ಪಾಡಿಯಾನ್. ಕಜಿಪುಗು ಒಗ್ಗರಣೆ ಪಾಡೊನ್ಕ. ಒಗ್ಗರಣೆ ಪಾಡಿ ಕೂಡಲೇ ಅವರ ಮುಚ್ಚಿ ದೀವೊಡು. ಎಂಕ್ ಮರತ್ತನ ಮುಚ್ಚರ ಯಾನ್ ಮುಚ್ಚಿಜಿ. ರುಚಿ ರುಚಿ ಆಯಿನ ಸೌತೆಕಾಯಿದ ಕೊದ್ಯೋಳು ರೆಡಿ ಆಂಡ್. ಇತ್ತೆ ಸೋಕುಟ ರಡ್ಡ್ ವನಸ್ ಮನ್ಪೊಲಿ. Thank you.